Hi friends, welcome back to my channel. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ, ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Almost time seven o'clock ಆಗಿದೆ. ಸೊ ಇವತ್ತು ಮದರ್ಸ್ ಡೇ, ಎಲ್ಲ ತಾಯಂದಿರಿಗೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತೀನಿ. ಸೊ ಇವತ್ತು ನನಗೆ ಏನಂದರೆ ಬೆಳಗ್ಗೆ ಬೆಳಗ್ಗೆ ಒಂದು ಸರ್ಪ್ರೈಸು. ಸರ್ಪ್ರೈಸ್ ಅಂದರೆ ಏನಂದರೆ ನನ್ನ ಚಿಕ್ಕ ಮಗಳು ಗಿಫ್ಟು, ಅವ್ರ ಕಡೆಯಿಂದ ಗಿಫ್ಟ್ ಕೊಟ್ಟಿರೋದು ನನಗೆ. ನನಗೆ ಒಂಥರ ತುಂಬ ಖುಷಿ ಅಂತ ಹೇಳ್ಬೋದು. ಯಾಕಂದರೆ ಅವಳು ಈ ಥರ ಎಲ್ಲ ಯೋಚನೆ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದಿಲ್ಲ, ಗಿಫ್ಟ್ ಕೊಡಬೇಕು ಏನು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಿಮ್ಮ ಮುಂದೆನೇ ಅದನ್ನು ಓಪನ್ ಮಾಡಿ ತೋರಿಸೋಣ, ಏನು ತಂದು ಕೊಟ್ಟಿರ್ಬೋದು ಅಂತಂದ್ಬಿಟ್ಟು. ಸೊ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ, ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ ನನ್ನ ವೀಡಿಯೋನ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ಈಗ ಗಗನಾಗಿ ಇದೆಲ್ಲ ಇಷ್ಟ, ಗಿಫ್ಟ್ ಕೊಡೋದು, ಸರ್ಪ್ರೈಸಸ್ ಕೊಡೋದು, ಅವರು ಅದೆಲ್ಲ ಅದೆಲ್ಲ ತುಂಬ ಇಷ್ಟಪಡ್ತಾರೆ, ಅದನ್ನೆಲ್ಲ ಯೋಚನೆ ಮಾಡ್ತಾರೆ. ಈ ಗಿಫ್ಟ್ ಕೊಡೋದಕ್ಕೆ ಅವ್ರ ಫ್ರೆಂಡ್ಸು ಅವರು ಎಲ್ಲ ಸೇರಿಕೊಂಡು ನಮ್ಮೂರಿಂದ ಒಂದು ಟೂ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅಂದರೆ ನಮ್ಮೂರಲ್ಲಿ ಏನೂ ಸಿಗೋದಿಲ್ಲ. ಸೊ ಅಲ್ಲಿ ಹೋಗಿ ತೊಗೊಂಬಂದಿರೋದು. ನೆನ್ನೆಲ್ಲ ಇಡೀ ದಿನ ಎಲ್ಲ ಶಾಪಿಂಗ್ ಆಗಿದೆ. ಇವರು ಗಿಫ್ಟ್ ಕೊಡೋದಂಗಿರಲಿ, ಇಡೀ ಊರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಮದರ್ಸ್ ಡೇಗೆ ಇವರೆಲ್ಲ ಗಿಫ್ಟ್ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಎಲ್ಲರೂ ಎಲ್ಲಿ ಹೋಗ್ತಾಯಿದ್ದೀರಾ, ನಾಳೆ ಮದರ್ಸ್ ಡೇ ಗಿಫ್ಟ್ ತರಬೇಕು ಅಂತ ಅಂದ್ಬಿಟ್ಟು. ಸೊ ಇವ್ರು ಗಿಫ್ಟ್ ತರೋದು ಹಂಗಿರಲಿ, ಊರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಮದರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ, ಗಿಫ್ಟ್ ತರಕ್ಕೆ ಹೋಗ್ತಾಯಿದ್ದೀವಿ ನಮ್ಮ ಅಮ್ಮಂದಿರಿಗೆ ಅಂತ ಅಂದ್ಬಿಟ್ಟು. ಸೊ ಏನಂದರೆ ಎಲ್ಲರೂ ನನ್ನನ್ನು ಕೇಳೋರು, ಏನು ನಿನ್ನ ಮಗಳು ಏನು ಕೊಟ್ಲು ಏನು ಕೊಟ್ಲು ಅಂತಂದ್ಬಿಟ್ಟು. ಚೈನು ಸೂಪರಾಗಿದೆ ಗಗನ, ಇಷ್ಟ ಆಯಿತು ನನಗೆ, ಚೆನ್ನಾಗಿದೆ. ಅಂದರೆ ಡ್ರೆಸ್ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೊಂದು ಚೈನ್ ತಂದು ಕೊಟ್ಟಿರೋದು, ಒಂದು ಇಯರಿಂಗು ಚೆನ್ನಾಗಿದೆ. ಏನಂದರೆ ಎಲ್ಲ ಡ್ರೆಸ್ಸಸ್ಗೂ ಹಾಕ್ಕೊಬೋದು. ನನಗೆ ಈ ಥರ ಎಲ್ಲ ತುಂಬ ಇಷ್ಟ. ಆ್ಯಕ್ಚುಲಿ ಇನ್ನೂ ದೊಡ್ಡ ದೊಡ್ಡದೆಲ್ಲ ನಾನು ವೇರ್ ಮಾಡ್ತೀನಿ ಡ್ರೆಸ್ಸಸ್ಗೆ. ಸೊ ಚೆನ್ನಾಗಿದೆ. ಒಂದು ಬಟರ್ಫ್ಲೈ ಬಂದಿದೆ, ಇದೊಂದು ಇಯರಿಂಗು, ಇದೊಂದು ಮಗ್ಗು. ಆ್ಯಕ್ಚುಲಿ ನಾನು ಕಾಫಿ ಜಾಸ್ತಿ ಕುಡಿಯೋದಲ್ವ, ಸೊ ನನ್ನ ಮಗಳು ಇದರಲ್ಲೇ ಕುಡೀಲಿ ಪ್ರತಿದಿನ ಅಂತ ಅಂದ್ಬಿಟ್ಟು ತಂದು ಕೊಟ್ಟಿರೋದು. ನನಗೆ ಆ್ಯಕ್ಚುಲಿ ಕಾಫಿ ತುಂಬ ಫೇವ್ರೇಟು. ಒಂದು ಒಂದು ದಿವಸಕ್ಕೆ ಇಲ್ಲಾಂದರೆ ಒಂದು ನಾಲ್ಕೈದು ಸತಿ ಕಾಫಿ ಕುಡಿತೀನಿ. ಊಟ ತಿಂಡಿ ಇಲ್ಲದಿದ್ರೂ ಪರವಾಗಿಲ್ಲ, ಕಾಫಿ ಕುಡಿಬೇಕು. ಸೊ ಅದೊಂದು ಯೋಚನೆ ಮಾಡಿ ನನ್ನ ಮಗಳು ತಂದು ಕೊಟ್ಟಿರೋದು ಅನ್ಕೋತೀನಿ. ಸೊ ಪ್ರತಿದಿನ ಇದರಲ್ಲೇ ಕಾಫಿ ಕುಡಿತೀನಿ. Thank you ಗಗನ, ಚೆನ್ನಾಗಿದೆ white colour. So next, so ಇದರಲ್ಲಿ ಏನು ಬರೆದಿದ್ದಾರೆ ಏನೋ ಅನ್ಕೊತೀನಿ, ಗೊತ್ತಿಲ್ಲ, ಫುಲ್ ಮಾಡ್ತೀನಿ ನೋಡೋಣ. ಸೊ ನನ್ನ ಮಗಳು ಏನು ಬರೆದಿದ್ದಾಳೆ ಅಂತ ಓದ್ತೀನಿ. ಹ್ಯಾಪಿ ಮದರ್ಸ್ ಡೇ ಅಮ್ಮ, the mother's cares is like a waves of the ocean, it's never end. So ತುಂಬ ಚೆನ್ನಾಗಿದೆ ಥಾಟು, ಇಷ್ಟ ಆಯಿತು. Thank you Gagana, love you. So ಎಷ್ಟು ಚೆನ್ನಾಗಿ ಬರ್ದು ಕೊಟ್ಟಿದ್ದಾಳೆ ಅಂದರೆ ನಂಗೆ ತುಂಬ ಇಷ್ಟ ಆಯಿತು. Thank you ಗಗನ. ಇಲ್ಲಿ ನೋಡಿ, ಚೈನ್ ತಂದು ಕೊಟ್ಬಿಟ್ಟು ಅವರೇ ಹಾಕ್ಕೊಂಡ್ಬಿಟ್ಟಿದ್ದಾರೆ.
ಆ್ಯಕ್ಚುಲಿ ಸೊ ಫ್ರೆಂಡ್ಸ್, ಇವತ್ತು ಏನಂದರೆ ಸ್ವಲ್ಪ ಕೆಲಸ ಎಲ್ಲ ಲೇಟೇ ಆಯಿತು. ಯಾಕಂದರೆ ಹಸುಗಳ ಮನೆಯಿಂದ ಬಂದ ತಕ್ಷಣ ನನ್ನ ಮಗಳು ಸರ್ಪ್ರೈಸ್ ಕೊಟ್ಟಳು, ನನಗೆ ತುಂಬ ಖುಷಿ ಆಯಿತು ಇವತ್ತು ಅಂತ ಹೇಳ್ಬೋದು. ಅಂದರೆ ಈ ರೀತಿ ಎಲ್ಲ ನನ್ನ ಮಗಳು ಯೋಚನೆ ಮಾಡ್ತಾಳೆ ಅಂತ ನನಗೆ ಗೊತ್ತಿದ್ದಿಲ್ಲ. ಮತ್ತು ಈಗ ಕಾಫಿ ಇಡ್ತಾಯಿದ್ದೀನಿ, ಈಗಿನ್ನ ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೆಲ್ಲ ಆಯಿತು. ಸೊ ಪಾತ್ರೆ ಏನಂದರೆ ನಾನು ಅಲ್ಲಿಂದ ಅಲ್ಲಿ ಜೋಡಿಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಅಲ್ಲೇ ಇರುತ್ತೆ. ಸೊ ಅದಕ್ಕೆಲ್ಲ ಈಗ ಜೋಡಿಸಿಟ್ಬಿಡೋಣ ಅಂತ ಅಂದ್ಬಿಟ್ಟು ಈಗ ಬೆಳಗ್ಗೆನೇ ಆಯಿತು ಮದರ್ಸ್ ಡೇ ವಿಶಸ್ ಮಾಡಿದ್ದು ಎಲ್ಲ. ಏನೋ ಮಕ್ಳಿಗೆ ಅದೊಂಥರ ಖುಷಿ ಕೊಡುತ್ತೆ ಅವ್ರಿಗೂ ಅಂತ ಅಂದ್ಬಿಟ್ಟು. ನನಗಿದೆಲ್ಲ ಇಷ್ಟ ಆಗೋದಿಲ್ಲ. ಸೊ ಅನ್ನೆಸೆಸರಿ ಕಾಸು ವೇಸ್ಟ್ ವೇಸ್ಟ್ ಮಾಡೋದು ಅದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಬಟ್ ಅವ್ರ ಖುಷಿಗೆ ನಾವು ಹಾಗೆ ಇರಬೇಕಲ್ವ. ಸೊ ಫ್ರೆಂಡ್ಸ್, ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಕಂಟಿನ್ಯೂ ಮಾಡ್ತೀನಿ. ಬ್ಲೌಸ್ನ ಸ್ಟಿಚ್ ಮಾಡಬೇಕು, ಯಾಕಂದರೆ ನಾಳೆ ಬೆಳಗ್ಗೆ ಒಂದು ಕಸ್ಟಮರ್ಗೆ ಬ್ಲೌಸ್ನ ಕೊಡಲೇಬೇಕು. ನೈಟು ಏನಂದರೆ ನೈಟು ನಾನು ಯೂಶ್ವಲಿ ನಾನು ನೈಟೇ ಜಾಸ್ತಿ ಬ್ಲೌಸಸ್ನ ಸ್ಟಿಚ್ ಮಾಡೋದು ಧಾರಾವಾಹಿ ಎಲ್ಲ ನೋಡಿಕೊಂಡು. ಬಟ್ ಈಗ ಏನಂದರೆ ಮಳೆ ಬರುತ್ತೆ, ಕರೆಂಟ್ ತೆಗಿತಾರೆ. ಸೊ ಚಾನ್ಸ್ ತೊಗೊಳೋದು ಬೇಡ, ಟೈಮ್ ಇದ್ದಾಗ ಹೊಲ್ದ್ಬಿಡೋಣ ಅಂದ್ಬಿಟ್ಟು. ಸೊ ಈಗ ಹೊಲೆ ಕೂತ್ಕೊಳ್ಳೋಣ ಅಂತ ಹಾಗೆ ಬ್ಲಾಗ್ನ ಕಂಟಿನ್ಯೂ. ಅದೆಲ್ಲ ಆಲ್ರೆಡಿ ಬೆಳಗ್ಗೆನೇ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಜಸ್ಟು ಈಗ ಇದು ಮೇಯ್ನು ಫ್ಯಾಬ್ರಿಕ್ ಇರುತ್ತಲ್ವ ಬ್ಲೌಸು, ಅದನ್ನು ನಾನು ಯಾವಾಗಲೂ ಅಷ್ಟೇ ಫ್ಯಾಬ್ರಿಕ್ನ ಫಸ್ಟ್ನ ಕಟ್ ಮಾಡಲೇಬಾರ್ದು. ಲೈನಿಂಗು ಲೈನಿಂಗ್ ಏನನ್ನ ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೂ ಬೇರೆ ಲೈನಿಂಗ್ನ ನಾವು ಹಾಕ್ಕೊಬೋದು. ಮೇಯ್ನ್ ಫ್ಯಾಬ್ರಿಕ್ಗೆ ನಾವೇನ ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ರೆ ಅದು ಸೇಮ್ ಸಿಗೋದಿಲ್ಲ. ಸೊ ಈಗ ಕಟ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ ಎರಡು ಬ್ಲೌಸು. ಸೊ ಇದನ್ನೆಲ್ಲ ನಾನು ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿಬಿಟ್ಟು ಮೈನ್ ಫ್ಯಾಬ್ರಿಕ್ನ ಇಟ್ಕೊಂಡು ಕಟ್ ಮಾಡಬೇಕು. ಸೊ ಬೇಗ ಬೇಗ ಹೊಲ್ದ್ಬಿಡೋಣ, ಇನ್ನು ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ಹೊಲ್ದು ಮುಗಿಸ್ಬೇಕು ಅದಕ್ಕೇ. ಸೊ ಶುರು ಮಾಡ್ಕೊತೀನಿ ಕೆಲಸನ. ಸೊ ಇತ್ತೀಚೆಗೆ ಏನಂದರೆ ಮಳೆ ಬರ್ತಾ ಇರೋದ್ರಿಂದ ಕರೆಂಟೇ ಇರೋಲ್ಲ. ಸೊ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ಅದೊಂದು ಬೇಜಾರು. ಯಾಕಂದರೆ ಕಸ್ಟಮರ್ಸ್ಗೆ ಕರೆಕ್ಟ್ ಟೈಮ್ನ ಬಟ್ಟೆ ಕೊಡದೆ ಹೋದರೆ ಸೊ ಇನ್ನೊಂದು ಸತಿ ಅವರು ಹಿಂದೆ ಮುಂದೆ ನೋಡ್ತಾರಲ್ವ ಬರೋದಕ್ಕೆ. ಬಟ್ ಏನೇ ಆಗಲಿ ನಾನು ಎಸ್ ಸ್ವಲ್ಪ ಟೈಮ್ ಸಿಕ್ಕಿದ್ರೂ ಕುತ್ಕೊಂಡು ಹೊಲ್ಕೊಂಬಿಡ್ತಾಯಿದ್ದೀನಿ. ಈಗ ಆ ಥರ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಈಗ ಹಸುಗಳ ಮನೆ ಕೆಲಸ ಫೋರ್ ಓ ಕ್ಲಾಕ್ ಆಯ್ತಲ್ವ, ಸೊ ಸ್ವಲ್ಪ ಲೇಟಾಗಿ ಬರ್ತಾಯಿದ್ದೀನಿ ಈಗ ಹಸುಗಳ ಮನೆಗೆ. ಸೊ ಬ್ಲೀಚಿಂಗ್ ಪೌಡರೆಲ್ಲ ಹಾಕಿದ್ದೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಜಾರುತ್ತೆ ಯಾವಾಗಲೂ ನಾವು ನೀರು ಹಾಕ್ತಾ ಇರ್ತೀವಲ್ಲ ಹಸುಗಳ ಮನೇಲಿ. ಸೊ ಬ್ಲೀಚಿಂಗ್ ಪೌಡರ್ ಹಾಕಿಬಿಟ್ಬಿಟ್ಟಿದ್ದೆ ಲೆವೆನ್ ಓ ಕ್ಲಾಕಲ್ಲೇ. ಸೊ ಈಗೆಲ್ಲ ವಾಶ್ ಮಾಡಬೇಕು ಕ್ಲೀನಾಗಿ. ಫಸ್ಟು ನೀರು ಇಟ್ಬಿಡೋಣ, ನೀರು ಇಟ್ಬಿಟ್ಟು ಆಮೇಲೆ ಹಸುಗಳ ಮೈ ಮೇಲೆಲ್ಲ ನೀರು ಬಿಟ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಹಾಲು ಕರಿಯೋಣ ಅಂತಂದ್ಬಿಟ್ಟು. ಸೊ ನಾನು ಇತ್ತೀಚೆಗೆ ಹಾಲು ಕರಿಯಲ್ಲ, ಸ್ವಲ್ಪ ಬಟ್ಟೆ stitching ಇದೆಯಲ್ವ, ಸೊ ನಾನು ಸ್ಟಿಚ್ ಮಾಡ್ಕೊತೀನಿ. ನನ್ನ ಕೆಲಸ ಏನಂದರೆ ಸಗಣಿ ಎತ್ತಾಕ್ಬಿಟ್ಟು ಹಸುಗಳ ಮೈ ಮೇಲೆಲ್ಲ ನೀರು ಬಿಟ್ಟು ಹಸುಗಳ ಮನೆ ತೊಳೆದು ಹಸುಗಳ್ಗೆ ನೀರಿಟ್ಟು ನಾನು ಬಂದ್ಬಿಡ್ತೀನಿ. ಸೊ ಹಸ್ಬೆಂಡು ಮತ್ತು ಕವನ ಇಬ್ಬರು ಕ ಹಾಲು ಕರ್ಕೊತಾರೆ. ಯಾಕಂದರೆ ಈಗ ನಾವು ಏನೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ಮನೆಯಲ್ಲೂ ಸಪೋರ್ಟು ಅನ್ನೋದು ಇರಬೇಕಲ್ವ. ಸೊ ನಾ ನನಗೂ ಸ್ವಲ್ಪ ಟಯರ್ಡ್ ಆಗುತ್ತೆ, ಇಲ್ಲೂ ಅಲ್ಲೂ ಎಲ್ಲ ಮಾಡಿ ಆಗೋದಿಲ್ಲ ಅಂದ್ಬಿಟ್ಟು. ಸೊ ಹಸ್ಬೆಂಡ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಯಾವಾಗಲೂ ಅಷ್ಟೇ, ಬಟ್ಟೆ ಏನಾರ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ನೀವು ಮಾಡ್ಕೊಳ್ಳಿ, ನಾನು ಇಷ್ಟು ಮಾಡಿಕೊಡ್ತೀನಿ ಅಂತಾರೆ. ಯಾಕಂದರೆ ಈಗ ಸ್ವಲ್ಪ ಹಸಗಳು ಫಲ ಆಗಿರೋದ್ರಿಂದ ಕೆಲಸ ಕಮ್ಮಿ ಇದೆ. ಸೊ ಅದಕ್ಕೋಸ್ಕರದಿಂದ. ಸೊ ಮೋಡ ಮುಚ್ಚಿದೆ, ಮಳೆ ಬರುತ್ತೆ ಇನ್ನೇನು. ಈ ಹಸ್ಗಳ ಮನೆ ಕೆಲಸ ಮುಗಿಸ್ಬಿಟ್ಟು ಹೊರಗಡೆ ಹೋಗೋಣ ಅಂದ್ಬಿಟ್ಟು. ಸೊ ಇದಾಗಿತ್ತು ಬ್ಲಾಗು. ಸೊ ಫ್ರೆಂಡ್ಸ್, ಈ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತೀನಿ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my channel.